ಆತ್ಮೀಯರೇ ನಮಸ್ಕಾರ. ನಾನು Katte Eriswamy seventy six Venkatapura. ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸಿದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಏನಾದರೂ ಒಂದು ಲೈಫಲ್ಲಿ ಏನಾದರೂ ಒಂದು ಮಾಡಬೇಕಂದ್ರೆ ರಿಸ್ಕ್ಗಳು ತುಂಬಾ ಇರ್ತವೆ. ಆ ರಿಸ್ಕ್ಗಳು ಇರಬೇಕು ನಮ್ಮಲ್ಲಿ. ನಾವೊಂದು ಸಾಧನೆ ಮಾಡಬೇಕು, ಒಂದು ಏನಾದರೂ ಅಚೀವ್ ಮಾಡಬೇಕಂದ್ರೆ ನಮಗೆ ರಿಸ್ಕ್ ಇರಲೇಬೇಕು. ಆ ಲೈಫಲ್ಲಿ ರಿಸ್ಕ್ ಇದ್ದರೆ ಮಾತ್ರ ನಾವು ಮುನ್ನೋ ಜೀವನದಲ್ಲಿ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನಮಗೆ ಏನು ಇಷ್ಟ ಎಂಬುದು ಕಂಡುಕೊಳ್ಳೋದು ತುಂಬ ಮುಖ್ಯ ಆಗಿರ್ತದೆ. ಯಾವತ್ತೂ ನಮಗೆ ಅಥವಾ ನನಗೆ ನಾನು ಯಾಕೆ ಹುಟ್ಟಿದ್ದೀನಿ ಎಂಬುದು ತಿಳಿದುಬಿಟ್ರೆ ನಮಗೆ ಅದಕ್ಕೆ ರೀಬರ್ತ್ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಮಾಡಿ ಹೋಗೋಣ ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಪ್ರತಿದಿನ ನಮಗೆ ಏನು ತಿಳಿಯುತ್ತೆ ಅದನ್ನು ಈ ವಿಡಿಯೋ ಮುಖಾಂತರ ಹಂಚಬೇಕಂತ ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ಸಹಕರಿಸ್ತೀರಂತ ನಾನು ಭಾವಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.